E caralica! Si è stato accelerato! Si è stato accelerato! Si è stato accelerato! Si è stato accelerato! E caralica! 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 E ಮಂತ್ರಿಗೆ ಓನ್ ಅದೇ ಸರ್ ಕಾರ್ಯಕರ್ತ ಯಾರ

ಎಷ್ಟು ನಿಮ್ಮ ತಾಲೂಕು ಜಿಲ್ಲೆಯನ್ನ ಮಾಡ್ತೇನೆ ದಯಮಾಡಿ ಹೋಗಿ ಅಲ್ಲ ಒಂದ್ಸಲ ಕೂಡ ಎಲ್ಲರೂ ಅಸೆಂಬ್ಲು ಮಾಡ್ತೀವಿ ದಯಮಾಡಿ ಅದು ಮುಖಂಡಗಳು ತಾಲ್ಲೂಕು ಮತ್ತು ಜಿಲ್ಲಾ ಮುಖಂಡಗಳು ಎಷ್ಟು ಹೋಗ್ಬೇಕು ಕೆಲಸ ಇದು ಮಾಡ್ಬೇಕು ಹೋಗಿ ಕೂತ್ಕೊಳ್ಳಿ ಇಲ್ಲ ಕೂತ್ಕೊಳ್ಳಿ ಅಲ್ಲೇ ಕೂತ್ಕೊಳ್ಳಿ